ಹೌದು ಹೌದು, ಸೇಲ್ಗಿದೆ ಸರ್.
ಮಾಡಲ್ ಎಷ್ಟಮ್ಮ ಗಾಡಿದು?
ಅದು two thousand twenty two November ಹದಿನೇಳು.
ನಮಸ್ಕಾರ, ಅದು ಹೋಂಡಾ ಯೂನಿಕಾರ್ನ್ ಬೈಕ್ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆಯಾ ಬೈಕು?
ಹೌದು, ಸೇಲ್ಗಿದೆ ಸರ್.
ಮಾಡಲ್ ಎಷ್ಟಮ್ಮ ಗಾಡಿದು?
ಅದು two thousand twenty two November ಹದಿನೇಳು ತೊಗೊಂಡಿದ್ದು ಸರ್ ನಾವು.
ಎಷ್ಟನೇ ಓನರ್ ಅಮ್ಮ ಗಾಡಿಗೆ?
First owner sir.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಅಮ್ಮ ಗಾಡಿ?
ಎಷ್ಟಾಗಿದೆ? ಫೋಟೋ ಸೆಂಡ್ ಮಾಡ್ತೀವಿ ನೋಡಿ ಸರ್, ನೀವು ನೀವು ನೋಡಬೇಕದು.
ಮ್ಯಾಕ್ಸಿಮಮ್ ಎಷ್ಟು ಓಡಿರ್ಬೋದಮ್ಮ ಕಿಲೋಮೀಟ್ರು?
ಅದು ಹದಿಮೂರುವರೆ ಸಾವಿರ ಅಂತ ಹೇಳಿದ್ರು ಸರ್, ಮೊನ್ನೆ ಯಾರೋ ಬಂದು ನೋಡಿದ್ರು. ಕಡಿಮೆ ಓಡಿದೆ ಸರ್, ನಾವು ಬರೀ ಇದಕ್ಕೆ ಓಡಿಸ್ತಾ ಇದ್ದಿದ್ದು ನಮ್ಮ ಮನೆಯವರು.
ಕಂಡೀಷನ್ ಹೆಂಗಿದೆ ಅಮ್ಮ ಗಾಡಿ? ಕಂಡೀಷನ್ ಹೆಂಗಿದೆ ಅಮ್ಮ ಗಾಡಿ?
ಕಂಡೀಷನ್ ತುಂಬ ಚೆನ್ನಾಗಿದೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ನಮ್ಮ?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ.
ಗಾಡಿ ಮೇಲೆ ಲೋನ್ ಇದೆ ನಮ್ಮ?
ಲೋನ್ ಇದೆ ಸರ್, ಇನ್ನು ಒಂಬತ್ತು ಕಂತು ಕಟ್ಟಬೇಕು.
ಅದು ಕ್ಲಿಯರ್ ಮಾಡ್ತಾರೆ, ಕಂಟಿನ್ಯೂ ಕೊಡ್ತಾರೆ ಲೋನು?
ಕಂಟಿನ್ಯೂ ಆದ್ರೇ ಒಳ್ಳೇದು ಸರ್, ನಮಗೆ ಕ್ಲಿಯರ್ ಮಾಡೋಕ್ಕಾಗಲ್ಲ ಇವಾಗ. ನಮಗೆ ಪ್ರಾಬ್ಲಮ್ ಇರೋದಕ್ಕೆ ನಾನು ಮಾರ್ತಾ ಇರೋದು ಸರ್, ತುಂಬ ಇದ್ರದಿಂದ ತೊಗೊಂಡಿದ್ದದು.
ಗಾಡಿ ಎಲ್ಲಾರು ಬಿದ್ದುಬಿಟ್ಟು ಡೆಂಟು ಕ್ರಾಚ್ ಏನಾದರೂ ಆಗಿದೆ ನಮ್ಮ?
ಏನೇನು ಇಲ್ಲ ಸರ್, ಒಂದು ಬಂದು ನೋಡಲಿ ಸರ್ ಅವರು ತೊಗೊಳೋರು ಬಂದು.
ಎಲ್ಲಿಮ್ಮ ಗಾಡಿ ಲೊಕೇಶನ್ ಇರೋದು?
ಬೊಮ್ಮನಹಳ್ಳಿ ಸರ್, ಇಲ್ಲಿ ಅಸ್ವದ್ ಹಾಸ್ಪಿಟ್ಲ್ ನಿಯರ್.
ಅದು ಹೆಸರಿಗೆ ಗಾಡಿ ನೀವೇ ಮಾಡಿಸ್ಕೊಡ್ತಾರೆ ನಮ್ಮ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ಟ್ರಾನ್ಸ್ಫರ್ ಅಗ್ರಿಮೆಂಟ್ ಎಲ್ಲ?
ಅವ್ರು ತೊಗೊಳೋರೆ ಮಾಡಿಸ್ಕೊಳ್ಳಿ ಸರ್.
ಈಗ ಲೋನು ಕಂಟಿನ್ಯೂ ತೊಗೊಂಡ್ರೆ, ಗಾಡಿ ತೊಗೊಂಡ್ರೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕಮ್ಮ?
ಎಪ್ಪತ್ತು ಕೇಳೋಣ ಅಂತ ಸರ್.
ಎಪ್ಪತ್ತು ಕೊಟ್ಟರೆ ಮಿಕ್ಕಿ ಲೋನ್ ಕಂಟಿನ್ಯೂ ಬಿಡ್ತಾರಮ್ಮ?
ನಾವು ಇಲ್ಲ, ಲೋನ್ ಅವರೇ ಕಂಟಿನ್ಯೂ ಮಾಡ್ಬೇಕು ಸರ್ ಅದು.
ಅದೇ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡ್ರಮ್ಮ?
ಈಗ ಎಪ್ಪತ್ತು ಸಾವಿರ ಸರ್.
ಎಪ್ಪತ್ತು ಸಾವಿರ ಕೊಟ್ಟು ಮಿಕ್ಕ ಲೋನ್ ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು.
ಹೌದು ಸರ್.
ಎಷ್ಟಿದೆ ಅಮ್ಮಿನ ಗಾಡಿ ಮೇಲೆ ಲೋನು?
ಲೋನು ಎಷ್ಟು ನಾಲ್ಕು ಸಾವಿರದ ಎಂಟುನೂರು ಕಟ್ಬೇಕು ಸರ್ ಅದು ಒಟ್ಟು ಮೈ ತಿಂಗಳು ತಿಂಗಳು.
ಗಾಡಿ ತೊಗೊಂಡ್ರೆ ಅಷ್ಟು ಮೇಲೆ ನೀವು ಎಷ್ಟು ಇ ಎಮ್ ಐ ಪಾಸ್ ಮಾಡಿದ್ರಮ್ಮ?
ನಾವು twenty one E M I ಆಗಿದೆ ಸರ್ ಇವಾಗ, ಮೊನ್ನೆ ಐದನೇ ತಾರೀಕಿಗೆ ಟ್ವೆಂಟಿ ಒನ್ ಆಯಿತು.
ಇನ್ನು ಎಷ್ಟು ಕಂತಿದೆ ಅಮ್ಮ ಇನ್ನು ಗಾಡಿ ಮೇಲೆ?
ಇನ್ನು ಒಂಬತ್ತು ಕಂತಿದೆ ಸರ್.
ಒಂಬತ್ತು ಕಂತು ಕಟ್ಟರೆ ಕ್ಲೋಸ್ ಆಗುತ್ತೆ ಲೋನು?
ಹೌದು ಸರ್, ಹೌದು ಸರ್.
ಇನ್ನು ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದಮ್ಮ ಫೈನಲ್ ಆಗಿ ಗಾಡಿ ರೇಟು?
ಎಪ್ಪತ್ತು ಸರ್. ನಾವು ಅಂದರೆ ತುಂಬ ನಾವು ಕ್ಲೀನಾಗಿ ಇಟ್ಟಿರೋ ಗಾಡಿ ಸರ್, ಹೊಸ ಗಾಡಿ ಅದು.
ಹ್ಞೂ ಹ್ಞೂ
ಹ್ಞೂ, ನಾವು ಫೈನಲಾಗಿ ಹೇಳ್ತಾ ಇರೋದು ನೋಡಿ ಸರ್, ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಇದು ಮಾಡ್ತೀನಿ ನಾನು, ಯಾಕಂದರೆ ನನ್ನ ಪ್ರಾಬ್ಲಮ್ ಇರೋದು ಸರ್ ನಾನು ಕೊಡ್ತಾ ಇರೋದು.
ಈಗ ಅರವತ್ತೈದು ಸಾವಿರ ಕೊಟ್ಟು ಮಿಕ್ಕ ಲೋನ್ ಕಂಟಿನ್ಯೂ ಮಾಡ್ಕೊಂಡು ನಡೀತೆ ನಮ್ಮ ಗಾಡಿ ತೊಗೊಂಡ್ರು.
ಹೌದು ಸರ್.
ಸರಿ ಅಮ್ಮ, ಅದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಮ್ಮ ಒಂದು N B N Kannada YouTube channel ನೋಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ಇನ್ನೊಂದು ನೆಗೋಷಿಯಬಲ್ ಮಾಡಿ ಕೊಡ್ರಮ್ಮ.
Okay sir.
ಸರಿ ಅಮ್ಮ, thank you ಅಮ್ಮ.
Thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.